वन धर्म भॻवान サンギあトは、ケガティトバテカリゲマンドスイミトベイビー。 सहोदरात शरण गजासु ಬೆಳೆದ ನಿಜಾಸುರನನ್ನು ತಾಯಿ ಜಗನ್ಮಾತೆಯ ಆದೇಶದಂತೆ ಗಣಪತಿಯು ಬರುತ್ತಾನೆ ಸಂಹರಿಸಿ ಲೋಕಕ್ಕೆ ಕಲ್ಯಾಣವನ್ನು

ನೀನು ಈ ಶಿವ ಪಾರ್ವತಿಯರ ಪುತ್ರನೊಂದಿಗೆ ಕಾದಾಡುವೆಯ ನಿನ್ನೊಂದಿಗೆ ಕಾದಾಡಲು ನಾನು ನಿನ್ನಂತೆ ಶಿಶುವಲ್ಲ ಇದು ಇದಾನು ನನ್ನ ಶಕ್ತಿಯನ್ನು ನನ್ನ ಕೋರಿಯಿಂದ ನಿನ್ನನ್ನು ತಿಳಿದು ಬಿಡುತ್ತೇನೆ ಹೀಗೆ ನೀನು ಅಷ್ಟೊಂದು ಬಲಿಸ್ತೇನೆ ಇದು ಇದೋ Yang mukul naga, ganap dihanda, kano ವೀಕ್ಷಕರೇ ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ ದ ವರ್ಡ್ ಕನ್ನಡ ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ ನಮಸ್ಕಾರ